ನಮಸ್ಕಾರ ರೀ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ನಮ್ರತಾ. ಇವತ್ತಿನ ಒಂದು ಕಂಪ್ಲೀಟ್ ವಿಡಿಯೋ ಏನು ಅಂತಂದ್ರೆ, ನೈಟ್ ಮಲ್ಕೊಂಡು ಬೆಳಗ್ಗೆ ಏಳೋದ್ರಲ್ಲೇ ಏನಂದ್ರೆ ವಾಟ್ಸಪ್ಪಲ್ಲಿ ನಿಮಗೆ ತೋರಿಸ್ತಾ ಇರ್ತದೆ ನೀಲಿ ಒಂದು ರಿಂಗ್. ಈ ನೀಲಿ ರಿಂಗ್ ಏನು ಅಂತ ಅನ್ನೋದೇ ಇವತ್ತು ಕಂಪ್ಲೀಟ್ ವಿಡಿಯೋ. ಸೊ ಇನ್ನೂವರೆಗೂ ನನ್ನ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೋಗಿ ಮೊದಲು ಸಬ್ಸ್ಕ್ರೈಬ್ನ ಆಗ್ರಿ, ಹಂಗೆ ಲೈಕ್ ಆದ್ರೆ ಲೈಕ್ನ ಮಾಡ್ರಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸಿಗೆಲ್ಲ. ಸೊ ಬಹಳ ಜನ ಕೇಳ್ತಾ ಇದ್ರು ಏನಿದು ನೀಲಿ ರಿಂಗ್, ಇದ್ರ ಬಗ್ಗೆ ಏನಾದರೂ ಸ್ವಲ್ಪ ಹೇಳಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಈ ನೀಲಿ ರಿಂಗ್ ಬಗ್ಗೆ ಇವತ್ತು ಎಲ್ರಿಗೂ ಕನ್ಫ್ಯೂಸ್ ಏನಂತಂದ್ರೆ, ಇದು ಏನಪ್ಪಾ ನೀಲಿ ರಿಂಗು, ಯಾವ್ದಕ್ಕ ನಾವು ಯಾವ್ದು ಅಪ್ಡೇಟ್ ಮಾಡಿಲ್ಲ, ಯಾವ್ದು ಅಪ್ಡೇಟ್ ಮಾಡದೇ ಇದ್ರು ಕೂಡ ಈ ನೀಲಿ ರಿಂಗ್ ಕಾಣಿಸ್ಲಿಕತ್ತದ, ಬಟ್ ಏನಾದರೂ ಹ್ಯಾಕ್ ಆಗಿದೆ ನಮ್ಮ ಮೊಬೈಲ್ ಅನ್ನೋ ಕನ್ಫ್ಯೂಸ್ ನಿಮಗೆ ಇದೆ. ಬಟ್ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳಿ, ಒಂದು ನೀಲಿ ರಿಂಗ್ ಅನ್ನ ಮೆಟಾ ಸಂಸ್ಥೆಯವರು ರಿಲೀಸ್ ಮಾಡಿದ್ದಾರೆ. ಇದಕ್ಕೆ ಇನ್ನೂ ಒಂದು ಹೆಸರು ಏನಂದ್ರೆ ಎ ಐ ಅಂತಾನೂ ಕರೀತಾರಂತೆ. ಸೊ ಇದೆಲ್ಲ ಬೇಡಪ್ಪ ನಮ್ಗೆ, ಇದನ್ನೆಲ್ಲ ನಾವು ತಗೊಂಡು ಏನ್ ಮಾಡೋದು, ಇದು ನಮ್ಗೇನು ತಿಳಿತಾ ಇಲ್ಲ. ಬಟ್ ಇದು ನೀಲಿ ರಿಂಗ್ ಮಾತ್ರ ಯಾಕೆ ಕಾಣಿಸ್ಲಿಕತ್ತದ ಅಂತ ಹೇಳಿ ನೀವು ಕೇಳಿಸ್ಬೋ ಕೇಳ್ಬೋದು. ಸೊ ಈ ನೀಲಿ ರಿಂಗ್ ಏನಂದ್ರೆ, ಸೊ ನೀವು ಕಂಪ್ಲೀಟ್ ಆಗಿ ವಿಡಿಯೋನ ನೋಡ್ರಿ, ತಪ್ಪಲಾರ್ದಂಗೆ ಇದ್ರ ಬಗ್ಗೆ ಹೇಳ್ತೀನಿ. ಇದರಲ್ಲಿ ಏನಂದ್ರೆ ನೀವು ಗೂಗಲಲ್ಲಿ ಯಾವ ಥರ ಸರ್ಚ್ ಮಾಡ್ತೀರಲ್ವಾ, ಸೊ ಅದನ್ನ ನೀವು ಡೈರೆಕ್ಟ್ ಆಗಿನೇ ಇದರಲ್ಲಿ ಹೋಗಿ ಸರ್ಚ್ನ ಮಾಡ್ಕೊಳ್ಬೋದು. ನೀವು ಗೂಗಲ್ಗೆ ಹೋಗಿ ಪ್ರತಿಯೊಂದು ಕುರ್ತೀಸ್ ಆಗಿರ್ಬೋದು, ನೀವು ಏನಾದರೂ ಸೀರೆನ ಅಥವಾ ಪರ್ಚೇಸ್ ಮಾಡೋದಕ್ಕೆ ಆನ್ಲೈನು ಏನು ನೀವು ಗೂಗಲಲ್ಲಿ ಸರ್ಚ್ ಮಾಡ್ತೀರಲ್ವಾ, ಆ ಒಂದು ಕಂಪ್ಲೀಟ್ ಆಗಿರುವಂಥ ವಿಡಿಯೋಸ್ಗಳು ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಹಂಗಿದ್ರೆ ಯಾವ ರೀತಿ ಅದನ್ನು ನಾವು ಆಪ್ರೇಟ್ನ ಮಾಡೋದು, ಯಾವ ರೀತಿ ಇದನ್ನ ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ, ಬರ್ರಿ ಹೋಗೋಣ.
ಈಗ ಬರ್ರಿ ವಾಟ್ಸಪ್ನ ಓಪನ್ ಮಾಡೋಣ. ಮಾಡಿದ ತಕ್ಷಣ ರೈಟ್ ಸೈಡಲ್ಲಿ ನಿಮಗೆ ಬ್ಲೂ ಮಾರ್ಕ್ ತೋರಿಸ್ತಾ ಇದೆ. ಅವಾಗೆಲ್ಲ ಓಲ್ಡ್ ವರ್ಷನಲ್ಲಿ ಪ್ಲಸ್ ಮಾರ್ಕನ್ನು ತೋರಿಸ್ತಾ ಇತ್ತು. ಸೊ ಇವಾಗ ಇಂಟರ್ಫೇಸ್ ಈ ಥರ ಬರ್ತದೆ ನಿಮ್ಗೆ. ಓಪನ್ ಮಾಡಿದ ತಕ್ಷಣವೇ ಸ್ವಲ್ಪ ಪ್ರೊಸೀಜರ್ ಅಂತ ಇರುತ್ತೆ. ನೀವು ಆ ಥರ ಓಕೆ ಅಂತ ಕೊಟ್ಬಿಟ್ಟು ಹೋದ್ರಿ. ನೆಕ್ಸ್ಟಲ್ಲಿ ಈ ಥರ ಇಂಟರ್ಫೇಸ್ ಬರುತ್ತೆ. ನೀವು ಯಾವುದು ಇವಾಗ ಗೂಗಲಲ್ಲಿ ನೀವು ಸರ್ಚ್ ಮಾಡ್ತಿರಲ್ಲ, ಇಲ್ಲಿ ಏನಾದರೂ ಆಪ್ಷನ್ನ ಕೊಡ್ರಿ. ಸೊ ಎಕ್ಸಾಂಪಲ್ ಅಂತ ಹೇಳೋದಾದರೆ ನಾನು ಇವಾಗ ಟೈಪ್ ಮಾಡ್ತೀನಿ ನೋಡ್ರಿ. ಇಲ್ಲಿ ಯಾವ ಥರ ಟೈಪ್ ಮಾಡೋದು ಅಂತಲೂ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಆಪ್ಷನ್ ಏನಂದರೆ ನಮಗೆ ಕುರ್ತೀಸ್ ಬೇಕಾಗಿರ್ತದೆ, ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋದಾಗಿತ್ತು ಅಂದರೆ ಜಸ್ಟ್ ನೀವು ಕುರ್ತೀಸ್ ಅಂತ ಹೊಡೆದ್ರಿ ಅಂದರೆ ಅಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡುತ್ತೆ, ಯಾವ್ಯಾವ ಒಂದು ಕುರ್ತೀಸ್ ಇದೆ ಇಲ್ಲಿ ಅಂತ ಹೇಳಿ ಕುರ್ತಿ ಬಗ್ಗೆ ಮಾಹಿತಿನ ಕೊಡುತ್ತದೆ. ಇನ್ನು ಅನಾರ್ಕಲಿ ಕುರ್ತಿ ಸೊ ಇಲ್ಲೆಲ್ಲ ಕೊಟ್ಟಿದೆ ನೋಡ್ರಿ. ಈ ಥರ ಒಂದು ಬರುತ್ತೆ ನಿಮಗೆ ಇಂಟರ್ಫೇಸು. ನಿಮ್ಗೆ ಆ್ಯಸ್ it is same ನೀವು ಗೂಗಲಲ್ಲಿ ಯಾವ ಥರ ಸರ್ಚ್ ಮಾಡ್ತಿಲ್ಲ ಅದೇ ಥರ ಬರ್ತದೆ. ಇವಾಗ ನಾನು ಕುರ್ತಿ ಇಮೇಜಸ್ ಅಂತ ಹೊಡಿತೀನಿ, ಯಾಕಂದರೆ ಫಸ್ಟ್ ನಾನು ಜಸ್ಟ್ ಕುರ್ತಿ ಅಂತ ಹೊಡೆದಿದ್ದಕ್ಕೆ ಅದೇನಂದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ತಿಳಿಸ್ತು. ಇವಾಗ ಕುರ್ತಿ ಇಮೇಜಸ್ ಅಂತ ನಾವು ಹಾಕೋಣ. ಕುರ್ತಿ ಇಮೇಜಸ್ ಅಂತ ಹಾಕಿದ ತಕ್ಷಣ ನಿಮಗೆ ಕುರ್ತಿ ಒಂದು ಇಮೇಜಸ್ ಬರುತ್ತೆ. ಇದರಲ್ಲಿ ಹಲವಾರು ಆಪ್ಷನ್ ಇರುತ್ತೆ. ನೀವು ಗೂಗಲಲ್ಲಿ ಯಾವ ರೀತಿ ಸರ್ಚ್ ಮಾಡಿ ಹುಡುಕ್ತಿರಲ್ಲ, ಯಾವುದೋ ಒಂದು ಅದ್ರ ಬಗ್ಗೆ ರಿಲೇಟೆಡ್ ಬಗ್ಗೆ ನಾನು ತಿಳ್ಕೋಬೇಕು ಅನ್ನೋ ಒಂದು ವಿಷಯನ ನೀವು ನೇರವಾಗಿ ಹೋಗಿ ವಾಟ್ಸಪ್ಪಲ್ಲಿ ಈಸಿಯಾಗಿ ತಿಳ್ಕೊಬೋದು ಅನ್ನೋ ವಿಷಯಕ್ಕೆ ಈ ಒಂದು ಬ್ಲೂ ರಿಂಗನ್ನು ಕಂಡು ಹಿಡಿದಿರೋದವರು.
ನಿಮಗೇನಾದರೂ ಬ್ಲೂ ರಿಂಗ್ ತೋರಿಸ್ತಾ ಇಲ್ಲ ಅಂದರೆ ಅಪ್ಡೇಟನ್ನು ಮಾಡಿರಿ.
ಎಸ್, ನೋಡಿದ್ರಲ್ಲ ಈ ನೀಲಿ ರಿಂಗು ಏನಪ್ಪ, ಎಲ್ರಿಗೂ ಕನ್ಫ್ಯೂಸ್. ಏನಂದ್ರೆ ವಾಟ್ಸಪ್ಪಲ್ಲಿ ಮಾತ್ರ ಈ ನೀಲಿ ರಿಂಗ್ ಕಾಣಿಸ್ತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣನೇ ಏನಿದು ನೀಲಿ ರಿಂಗು, ಯಾಕೆ ಕಾಣಿಸ್ಲಿಕ್ಕತ್ತದ, ಏನಿದು ನಾವು ಹೆಂಗೆ ಯೂಸ್ ಮಾಡೋದು ಅಂತ ಕೇಳೋಕೆ ಇಷ್ಟಪಡೋರ್ಗೂ ಕೂಡ ಇದು ಯೂಸ್ ಆಗೋವಂಥ ವಿಡಿಯೋ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬನ್ನು ಮಾಡ್ರಿ. ಒಂದು ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಕೂಡ ಹೇಳಿರ್ತೀನಿ. ಸೊ ಚಾನಲ್ಗೆ ಭೇಟಿ ಮಾಡ್ರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ನ ಆಗ್ರಿ. ಸೊ ನೆಕ್ಸ್ಟ್ ಮತ್ತು ಸೂಪರ್ ಆಗಿರೋ ವಿಡಿಯೋನ ನಿಮಗೋಸ್ಕರ ತಗೊಂಡು ಬರ್ತೀನಿ. ನಾನು ನಿಮ್ಮ ನಮ್ರತಾ. ಎಲ್ರಿಗೂ ನಮಸ್ಕಾರ.